ಹಾಯ್ ಎಲ್ಲರಿಗೂ ನಮಸ್ತೆ, welcome to my channel. ಇವತ್ತಿನ ವ್ಲಾಗನ್ನು ಸಂಡೇ ಮಾರ್ನಿಂಗ್ ಶುರು ಮಾಡಕತ್ತೀನಿ. ಸಂಡೇ ಮಾರ್ನಿಂಗ್ ಬಂದುಬಿಟ್ಟು ಇವತ್ತು ಇಷ್ಟು ಖುಷಿ ಅದಿಲ್ಲ, ಸಖತ್ ಖುಷಿ ಅದೀನಿ. ಸೊ ಈ ಟೈಮಿಗೆ ಒಂದು ತಿಂಗಳು ಕಾಯ್ಲಿಕತ್ತಿದ್ದೆ. ನಿಜ ವಿರಾಜಿಗೆ ಭೇಟಿ ಆಗ್ಲಿಕ್ಕೆ ಹೊಂಟೀವಿ ಆ್ಯಂಡ್ ಇವತ್ತು ಕರ್ಕೊಂಬರ್ತೀವಿ. ಮತ್ತು ಕರ್ಕೊಂಡು ಬಂದಮೇಲೆ 4:05ಕ್ಕೆ ಹೋಗಿಬಿಡ್ಬೇಕು. ಮತ್ತು ಅವನದೆಲ್ಲ ಎಕ್ಸ್ಚೇಂಜ್ ಅದು ಮಾಡೋದ, ಬೆಡ್ಶೀಟು ಮತ್ತು ಪಿಲ್ಲೋ ಕವರ್ಸು ಎಲ್ಲನೂ ತೆಗಿಬೇಕು. ನಿಜ ಇವತ್ತು ಇಷ್ಟು ಖುಷಿ ಆಗತೈತಿ. ಬಟ್ ಅವ್ನಿಗೆ ಕರ್ಕೊಂಬಂದಾದ್ಮೇಲೆ ಮತ್ತೆ ಬಿಡಬೇಕಲ್ಲ ಅನ್ನೋದು ಭಾಳ ಬೇಜಾರೈತಿ. ಇನ್ನು ಏನೂ ಮಾಡೋಕ್ಕಾಗಲ್ಲ. ಕರ್ಕೊಂಬಂದು ನೀಟಾಗಿ ಅವ್ನಿಗೆ ಏನು ಬೇಕೋ ಅದನ್ನೆಲ್ಲ ಮಾಡಿ ತಿನ್ನಿಸಿ ಊಟ ಮಾಡಿಸಿ. ಸೊ ಈವ್ನಿಂಗು ಅವ್ನಿಗೆ ಒಂದಿಷ್ಟು ಸಣ್ಣ ಸ್ನ್ಯಾಕ್ಸ್ ಅದು ಮಾಡೀನಿ, ಉಂಡೆ ಅದು ಮಾಡೀನಿ, ನೋಡಿರಿ. ಸೊ ಇನ್ನೂ ಏನೇನೆಲ್ಲ ಕಟ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ಬನ್ನಿ. ಆ್ಯಂಡ್ ನೀವೆಲ್ಲ ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ಲೈಕ್ ಶೇರ್ ಕಮೆಂಟ್ ಮಾಡೋದು ಮರಿಬೇಡಿ. ಓಕೆನಾ? ಇವತ್ತು ಹಿಂಗೆ ರೆಡಿ ಆಗೀನಿ. ಸೊ ಈ ರೀತಿ ರೆಡಿ ಆಗೀನಿ. ನನ್ನ ಮಗನ ಹತ್ರ ಹೋಗ್ತಾ ಇದ್ದೀನಿ. ಭಾಳ ಖುಷಿ ಖುಷಿ ಖುಷಿಯಿಂದ ದಿನ ಸಂಜೆ ಆದರೆ ಸಾಕು ಅಳ್ತಿದ್ದೆ. ದಿನ ಒನ್ ಟೈಮ್ ಆದರೂ ಅಳ್ತಿದ್ದೆ. ಮಾರ್ನಿಂಗಿಂದ ಇಡೀ ದಿನ ಏನು ಅನಿಸ್ತಿದ್ದಿಲ್ಲ ನನಗೆ. ನಿಜ ಇಡೀ ದಿನ ನನಗೇನು ಅನಿಸ್ತಿದ್ದಿಲ್ಲ. ಸಾಯಂಕಾಲ ಆದರೆ ಸಾಕು ಅವ್ನ ನೆನಪು ಭಾಳ ಕಾಡ್ತದೆ. ಯಾಕಂದ್ರೆ ಚಹಾ ಮಾಡೋ ಮುಂದಾಗಿರ್ಬೋದು, ಅಡುಗೆ ಮಾಡೋ ಮುಂದಾಗಿರ್ಬೋದು, ಹಿಂದೆ ಮುಂದೆ ಓಡಾಡ್ಕೊತಿರ್ತಿದ್ದ. ಮತ್ತು ಅಭ್ಯಾಸ ನಾನು ಹೋಮ್ವರ್ಕೆಲ್ಲ ಹೇಳ್ಕೊಡ್ತಿದ್ದೆ. ಆಮೇಲೆ ಇದು ಹಂಗೆ ಅದು ಹಂಗೆ ಸ್ಕೂಲೊಳಗೆ ಏನೇನಾಯ್ತು ಎಲ್ಲನೂ ಭಾಳ ಚಂದ ಹೇಳ್ತಿದ್ದ. ನನ್ನ ಜೊತೆ ಪ್ರತಿಯೊಂದು ಶೇರ್ ಮಾಡ್ಕೊತಿದ್ದ. ಒಂದು ರೀತಿ ಮಕ್ಳು ಅಂದ ತಕ್ಷಣ ಫ್ರೆಂಡ್ ಥರನೇ ಅಲ್ಲ. ಸೊ ನಾವು ಏನಾದರೂ ಒಂದು ಹೇಳ್ತೀವಿ ಅವ್ರಿಗೆ, ಕೆಲವೊಂದು ಅರ್ಥ ಆಗುತ್ತೆ, ಕೆಲವೊಂದು ಅರ್ಥ ಆಗಲ್ಲ. ಬಟ್ ಎಲ್ಲನೂ ಹೇಳ್ಕೊತಿರ್ತೀವಿ ಹಂಗೆ ಹಿಂಗೆ ಅಂತ. ಒಂದೊಂದು ಮಕ್ಕಳಿಗೆ ಭಾಳ ತಿಳುವಳಿಕೆ ಇರ್ತದಂತ ಖರೆ ಅದು. ನನ್ನ ದೊಡ್ಡ ಮಗನಿಗೆ ಸಿಕ್ಕಾಪಟ್ಟೆ ತಿಳುವಳಿಕೆ ಅದ, ಎಲ್ಲನೂ ತಿಳ್ಕೊತಾನೆ. ದೊಡ್ಡವ್ರು ಯಾರು ಹೆಂಗೆ ಹೆಂಗೆ ಅದಾರ, ಏನು ಎತ್ತ ಅನ್ನೋದು ಎಲ್ಲನೂ ಅವ ಭಾಳ ಜಲ್ದಿ ಅರ್ಥ ಮಾಡ್ಕೋತಾನೆ. ಎಲ್ರ ಜೊತೆನೂ ಪ್ರೀತಿಯಿಂದ ಇರ್ತಾನೆ. ಎಲ್ರಿಗೂ ಮನಸ್ಸು ನುಸ್ಲಿಕ್ಕೆ ಇಷ್ಟನೇ ಪಡಲ್ಲ, ಎಲ್ರಿಗೂ ನಗಸ್ತಿರ್ತಾನೆ, ಎಲ್ಲರಿಗೂ ಹೆಲ್ಪ್ ಮಾಡ್ತಾನೆ. ಸೊ ಹೆಲ್ಪಿಂಗ್ ನೇಚರ್ ಭಾಳ ಅದ ಅವ್ನಿಗೆ. ಅದೇ ರೀತಿ ನಾವು ಬೆಳೆಸೀವಿ, ಮುಂದೂ ಹಾಗೆ ಬೆಳೆಸ್ತೀವಿ. ಮತ್ತು ಒಳ್ಳೆ ವ್ಯಕ್ತಿ ಆಗಬೇಕು, ದೊಡ್ಡ ವ್ಯಕ್ತಿ ಆಗಬೇಕು ಅನ್ನೋದು ನಮ್ಮ ಆಸೆ. ಅದ್ರ ಸಲುವಾಗಿ ಈ ನಿರ್ಧಾರ ನಾವು ಹಾಸ್ಟೆಲ್ ಹಾಕಲೇಬೇಕಾಗಿ ಬಂತು. ಬರ್ರಿ, ಈಗ ಲೇಟ್ ಮಾಡೋದು ಬೇಡ, ನಾವು ಹೋಗೋಣ.
ಹಂಗೆ ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ಕಾಯಿಪಲ್ಯ ತರೋದಿತ್ತು. ಅದಕ್ಕೋಸ್ಕರ ಕಾಯಿಪಲ್ಯ ತರಲಿಕ್ಕಂತ ಹೋಗತ್ತೀವಿ. ಒಂದು ಅರ್ಧ ತಾಸು ಕಾಯಿಪಲ್ಯ ತಂದುಬಿಟ್ಟು ಫಾಸ್ಟಾಗಿ ಇಟ್ಕೊಂಡು, ನಾಷ್ಟ ಇನ್ನೂ ಏನೂ ಮಾಡಿಲ್ಲ, ನೋಡಬೇಕು ನಾಷ್ಟ ಏನಾಗುತ್ತೆ ಅಂತ ಗೊತ್ತಿಲ್ಲ. ಬಟ್ ನಾಷ್ಟಕ್ಕಿಂತನೂ ನನ್ನ ಮಗನಿಗೆ ಕರ್ಕೊಂಬರೋದು ಇಂಪಾರ್ಟೆಂಟ್ ಐತಿ. ಅವನು ಕರ್ಕೊಂಡು ಬಂದಮೇಲೆ ಮಾರ್ಕೆಟ್ ಕೂಡ ಆಮೇಲೆ ಮಾಡ್ಬೋದು ಅಂತ ನೀವು ವಿಚಾರ ಮಾಡ್ತಿರ್ಬೋದು. ಇಲ್ಲ, ಅವ್ನು ಕರ್ಕೊಂಡು ಬಂದಮೇಲೆ ನಾವು ಎಲ್ಲೂ ಹೊರಗಡೆ ಹೋಗಬಾರ್ದು ಅನ್ನೋ ಡಿಸೈಡ್, ಅವನ ಜೊತೆನೇ ಇರಬೇಕು. ಅವನಿಗೆ ಅಡುಗೆ ಎಲ್ಲ ಮಾಡಿ ಚಂದ ತಿನ್ನಿಸಿ ಸ್ವಲ್ಪ ಹೊತ್ತು ಮಧ್ಯಾಹ್ನ ಮಲಗಿಸಿ ಕಳಿಸ್ಬೇಕು ಅಂತ ನಮ್ಮ ಒಂದು ವಿಚಾರ. ಸೊ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಈ ಒಂದು ಐಡಿಯಾ. ಒಂದು ಅರ್ಧ ತಾಸಲ್ಲಿ ಕಾಯಿಪಲ್ಯ ಎಲ್ಲ ಮುಗಿಸ್ಕೊಂಡು ಸ್ಕೂಲ್ಗೆ ಹೋಗ್ತೀವಿ. ಸೊ ಸ್ಕೂಲಲ್ಲಿ ಏನೇನೆಲ್ಲ ಫಾರ್ಮಾಲಿಟೀಸ್ ಐತಿ, ಸೊ ಅದನ್ನೆಲ್ಲ ಮುಗಿಸ್ಕೊಂಡೇ ಅವನಿಗೆ ಕರ್ಕೊಂಬರೋದು. ನೋಡ್ತಿರ್ಬೇಕು ಕಾಯಿಪಲ್ಯ ಎಲ್ಲ ಎಲ್ಲನೂ ಭಾಳ ತುಟ್ಟಿದ. 80 ರೂಪಾಯಿ ಕಿಲೋ ಟಮಾಟೆ, ಆಮೇಲೆ 50 ರೂಪಾಯಿ ಕಿಲೋ ಉಳ್ಳಾಗಡ್ಡಿ, ಈ ರೀತಿ ಕಾಯಿಪಲ್ಯ ತುಟ್ಟಿದ. 30 ರೂಪಾಯಿ ಪಾವು ಕಿಲೋ ಮೆಣಸಿನ್ಕಾಯಿ, ಪ್ರತಿಯೊಂದನ್ನು ತುಟ್ಟಿನೇ ಇತ್ತು. ಈಗ ನೋಡಿ ರೆಡಿಯಾಗಿ ಈಗ ಸದ್ಯ ಕಾಯಿಪಲ್ಯ ಎಲ್ಲ ಮನೆಯೊಳಗೆ ಇಟ್ಟು ಇನ್ನೇನು ಸ್ಕೂಲ್ಗೆ ಹೋಗಕತ್ತೀವಿ. ಸ್ಕೂಲು ಹೋದ ತಕ್ಷಣವೇ ಸೊ ಮುಂದೆ ಎಲ್ಲ ಹಿಂಗೆ ಕೆಲಸದವರ ಒಂದು ಯೂನಿಫಾರ್ಮ್ಸ್ ಇವು. ಕೆಲಸದವರೆಲ್ಲ ಹೊಂಟಿದ್ರು. ಕೆಲವೊಬ್ಬರು ನಮಗೂ ಕೂಡ ಪರಿಚಯದವರೇ ಇದ್ದಾರೆ. ಸೊ ನೋಡ್ಕೊತ ಹೋಗ್ತಾಯಿದ್ರು. ಇದು ವಿರಾಜನ ಸ್ಕೂಲ್ ನೋಡಿರಿ, ದೊಡ್ಡದೈತಿ. ರೆಸಿಡೆನ್ಸಿ ಎಲ್ಲ ಸ್ಕೂಲ್ ಮತ್ತು ಸ್ಕೂಲಲ್ಲಿ ಎರಡು ಡಿವೈಸ್, ಅಂದರೆ ಇಂಗ್ಲೀಷ್ ಮೀಡಿಯಮ್ಮು ಮತ್ತು ಕನ್ನಡ ಮೀಡಿಯಮ್ ಅಂತ ಎರಡು ಭಾಗ. ಸೊ ಈ ರೀತಿ ಐತಿ. ಇಲ್ಲಿ ಅವ್ರ ಕ್ಲಾಸಸ್ ಎಲ್ಲ ನಡೀತಾವ. ಅಲ್ಲಿ ಆ ಕಡೆ ಇರೋದು ಹಾಸ್ಟೆಲು. ಸೊ ಅದು ಕ್ಯಾಂಟೀನ್ ಅದು. ಸೊ ಅದು ಕ್ಯಾಂಟೀನು, ಇದು ಹಾಸ್ಟೆಲು. ಆ ಕಡೆ ಫಸ್ಟಕ್ಕೆ ಬಂದರೆ ಸ್ಕೂಲು. ಇವಾಗೆಲ್ಲ ಸರ್ಗಳೆಲ್ಲ ಕಡೆಯೂ ತಿರುಗಾಡ್ತಿದ್ದಾರೆ. ಗಾಡಿ ಇಲ್ಲಿ ಹಚ್ಚಬಾರ್ದು, ಸೊ ಪೂರಾ ಹೊರಗಡೆನೇ ಬಿಟ್ಟು ಬರಬೇಕು ಅಂತ ಹೇಳಕತ್ತಿದ್ರು. ಸೊ ಸಿಕ್ಕಾಪಟ್ಟೆ ಪೇರೆಂಟ್ಸ್ ಕೂಡ ಬಂದಿದ್ದರು. ಹಾಗೆ ದೊಡ್ಡ ಸರ್ ಏನಂತಾರಲ್ಲ, ಮೇನ್ ಈ ಸ್ಕೂಲದ ಸರ್ ಅದಾರಲ್ಲ, ಅವ್ರು ಬಂದರು. ಅವ್ರು ಬಂದ ತಕ್ಷಣವೇ ಎಲ್ಲರಿಗೂ ಕೂಡ ಹೋಗೋದಕ್ಕೆ ಪರ್ಮಿಷನ್ ಕೊಡ್ತಾರೆ ಅವರು. ಹೀಗಾಗಿ ಅವರು ಬಂದ ತಕ್ಷಣವೇ ನಮಗೂ ಕೂಡ ಬಿಟ್ಟರು. ಸೊ ಅವರು ಸ್ಕೂಲ್ನವರೆಲ್ಲ ಪರಿಚಯ ನಮಗೆ, ಆದ್ರೆ ಕ್ಲೋಸ್ ಇದ್ದಾರೆ. ಬಟ್ ಅವರೆಲ್ಲ ಪರಿಚಯದವರು ಕ್ಲೋಸ್ ಇದ್ದಾರೆ ಅಂದ ತಕ್ಷಣ ನಾವು ಆ ಸ್ಕೂಲ್ ಪದ್ಧತಿನ ಯಾವತ್ತೂ ಮುರಿಬಾರ್ದು, ಫಾಲೋ ಮಾಡಬೇಕಾಗ್ತದೆ ಯಾವತ್ತು ನಾವು. ಸೊ ನಮಗೆಲ್ಲ ಪರಿಚಯದವ್ರು ಅದಾರ ಅಂದ ತಕ್ಷಣವೇ ರೂಲ್ಸ್ ಎಲ್ಲ ಬ್ರೇಕ್ ಮಾಡಿದರೆ ಅಷ್ಟೊಂದು ಸರಿ ಅನಿಸಲ್ಲ. ಯಾಕಂದರೆ ನಮ್ಮ ಮಕ್ಕಳು ಒಂದು ನೀಟ್ನೆಸ್ ಅನ್ನೋದು ಲೈಫಲ್ಲಿ ಕಲಿಯಂಗಿಲ್ಲ. ಸೊ ಅದಕ್ಕೋಸ್ಕರ ಅದೇ ಒಂದು ರೂಢಿ ಬೀಳ್ತದೆ. ಇವತ್ತು ಕಷ್ಟ ಸುಖ ಮತ್ತು ಕಾಯಬೇಕು, ತಾಳ್ಮೆ ಇರಬೇಕು, ಎಲ್ಲನೂ ಬೇಕಲ್ಲ ಜೀವನದಲ್ಲಿ. ಸೊ ಅದಕ್ಕೋಸ್ಕರ ಫೈನಲಿ ಬಿಟ್ಟರು. ನನಗೆ ಒಳಗೆ ಹೋಗಿ ಬೆಡ್ಶೀಟು ಮತ್ತು ಪಿಲ್ಲೋ ಕವರ್ಸ್ ಎಲ್ಲ ತೊಗೊಳ್ಬೇಕಾಗಿತ್ತಲ್ಲ, ಹಾಗಾಗಿ ಒಳಗಡೆ ಬಿಡಲಾಗಿದ್ದರು. ಒಂದಿಷ್ಟು ಪೇರೆಂಟ್ಸ್ ಎಲ್ಲರೂ ಅವರು ಕೂಡ ಕಿರಿಕಿರಿ ಹಚ್ಚಿದ್ರು, ಒಳಗಡೆ ಬಿಡಿರಿ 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 ಅಂಥೇಳಿ ಅವರು ಒಳಗಡೆ ಬಿಡಲಾಗಿದ್ದರು. ಸೊ ಓಕೆ ಸರ್, ಸರಿ ಇವಾಗ ನೀವು ತೊಗೊಂಡು ಹೋಗಬೇಡ್ರಿ, ಸಂಜೆಗೆ ಬಂದು ಬೆಡ್ಶೀಟ್ ಹಾಸಿ ಮತ್ತು ಓಲ್ಡ್ ಬೆಡ್ಶೀಟ್ ಆಗಿರ್ಬೋದು ಎಲ್ಲನೂ ನೀವು ತೊಗೊಂಡು ಹೋಗಾಕತ್ರಿ, ಈಗ ನೀವು ಕರ್ಕೊಂಡು ಹೋಗಿಬಿಡ್ರಿ, ಯಾಕಂದ್ರೆ ಗದ್ದಲ ಆಗ್ತದೆ, ಪ್ರತಿಯೊಬ್ಬರು ಪೇರೆಂಟ್ಸ್ ಎಲ್ಲ ಬರ್ತಾರೆ ಹಂಗೆ ಹಿಂಗೆ ಅಂತಂದರು. ವಿರಾಜ್ ಬಂದ ನೋಡಿರಿ, ವಿರಾಜ್ ಬಂದ. ಖುಷಿ ಒಂದು ಕಡೆ ಆದ್ರೆ ಒಂದು ಕಡೆ ನನ್ಗೆ ಬೇಜಾರು ಅನ್ನಿಸ್ತು. ಯಾಕಂದರೆ ಒಂದು ಸ್ವಲ್ಪ ಏನೋ ಒಂದು ಹುಳ ಕಡಿದು ಅವನಿಗೆ ಕಣ್ಣು ಉಬ್ಬಿಬಿಟ್ಟಿದೆ. ಅದು ಉಬ್ಬಿದ್ರಿಂದ ನನಗೆ ಬೇಜಾರಾಯಿತು. ಕಣ್ಣು ಸ್ವಲ್ಪ ಏನೋ ಹೆಲ್ತ್ ಅಪ್ಸೆಂಟ್ ಅಲ್ಲ, ಎಷ್ಟೇ ಆಗಲಿ ಹೆಲ್ತ್ ಕೆಟ್ಟೈತಿ ಅಂತ ಒಂದು ಕಡೆ ಅನ್ನಿಸ್ತು. ಬಟ್ ಪರವಾಗಿಲ್ಲ, ಹಾಸ್ಟೆಲ್ ಅಂದ ತಕ್ಷಣ ಹೆಲ್ತ್ ಮೇಲೆ ಏರುಪೇರು ಆಗೋದ್ರಲ್ಲಿ ತಪ್ಪೇನಿಲ್ಲ, ಏರುಪೇರು ಆಗೋದೇ. ಈ ಹಾಸ್ಟೆಲ್ ಯಾವತ್ತೂ ಮನೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ಯಾರದೇ ಮನೆ ಆಗಲಿ ಹಾಸ್ಟೆಲ್ ಆಗಲಿ, ಸ್ವಂತ ಮನೆಯಲ್ಲಿ ಅವ್ವ ಅಪ್ಪನ ಜೊತೆ ಇರೋದೇ ಬೇರೆ ಆಗ್ತೈತಿ, ಬೇರೆಯವ್ರ ಹತ್ರ ಇರೋದೇ ಬೇರೆ ಆಗ್ತೈತಿ. ಇವಾಗ ನಾವು ಕಲೀಲಿಕ್ಕೆ ಅಂತ ಬಿಟ್ಟಿದ್ದೀವಿ ನಮ್ಮ ಮಗನಿಗೆ, ಹಾಗಾಗಿ ಸೊ ಕಲೀಲಿ, ಇವಾಗ ರೂಢಿ ಮಾಡ್ಕೊಳೋಣ. ನಾ ಅಂದ್ರೆ ಅಷ್ಟೊಂದು ಏನು ಅಳಂಗಿಲ್ಲ, ನಾನು ಇರಂಗಿಲ್ಲ, ನಾನು ಬರ್ತೀನಿ ಆ ರೀತಿ ಏನೂ ಕೂಡ ಇಲ್ಲ. ಸ್ವಲ್ಪ ದುಃಖ ಇರೋದೇ ಅಲ್ವಾ, ಈಗ ನಮಗೂ ಕೂಡ ದುಃಖ ಆಗುತ್ತೆ, ಅನಿವಾರ್ಯ ನಾವು ಹಾಸ್ಟೆಲ್ಗೆ ಬಿಡಲೇಬೇಕು. ಹಾಗಾಗಿ ಆ ಪರಿಸ್ಥಿತಿಯಲ್ಲಿ ಏನೂ ಮಾಡೋಕ್ಕಾಗಲ್ಲ. ಈಗ ಹಾಸ್ಟೆಲಿಂದ ಸೊ ಅವ್ರು ಬಿಟ್ಟರು, ಏನು ಕೂಡ ತೊಗೊಂಡು ಹೋಗ್ತಿಲ್ಲ ನಾವು. ಸಾಯಂಕಾಲನೇ ಅವ್ನಿಗೆ ಏನೇನು ಬೇಕು ಅದನ್ನು ತೊಗೊಂಡು ಬಂದು, ಸೊ ಅಲ್ಲಿದ್ದು ಏನೇನು ಬೇಕು ನಾನು ಒಯ್ತೀನಿ ಅಷ್ಟೇ. ಅವನಿಗೆ ಅದೇ ಹೋಗ್ತಾ ಹೋಗ್ತಾ ಕೇಳ್ತಾಯಿದ್ವಿ, ಏನು ತಿಂದು ಏನಿಲ್ಲ ಅಂಥೇಳಿ. ನಾವು ಕೂಡ ಮುಂಜಾನೆ ನಾಷ್ಟ ಮಾಡಿದ್ದಿಲ್ಲ, ಹಾಗಾಗಿ ಹೋಟೆಲ್ ಕರ್ಕೊಂಡು ಹೋದರು. ಸೊ ಉಡುಪಿ ಹೋಟೆಲಲ್ಲಿ ಒಂದಿಷ್ಟು ಇಡ್ಲಿ ವಡ ಏನು ಬೇಕೋ ನಮ್ಗೆ ಅದನ್ನು ತಿನ್ನೋಕ್ಕೆ. ವಿರಾಜ್ ನೋಡ್ತಿರ್ಬೋದು ಕಣ್ಣು ಹೆಂಗೆ ಉಬ್ಬೈತಲ್ಲ. ಸೊ ನಾಷ್ಟ ಮಾಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಆದಮೇಲೆ ಅವ್ರ ಅಜ್ಜಗ ಅಂದರೆ ಅವ್ರ ಅಜ್ಜಗೆ ಮಾತಾಡ್ಕೊತ ಸೊ ಏನು ಎತ್ತ ಅಂತ ಅವರು ಕೇಳ್ತಾಯಿದ್ರು. ಸೊ ಹಂಗಾಗಿ ಸೈಡ್ ಬೈ ಸೈಡ್ ಅವನಿಗೋಸ್ಕರ ಅಂತ ಅವ್ರ ಪಪ್ಪ ಮಟನು, ಸೊ ಚಿಕನ್, ಜವಾರಿ ಚಿಕನ್ನು ಅದೆಲ್ಲ ತಂದಿದ್ದರು. ಜವಾರಿ ಚಿಕನ್ನು ಮತ್ತು ಚಪಾತಿ, ರೈಸ್, ಅಂದರೆ ಬಿರಿಯಾನಿ ಈ ರೀತಿ ಎಲ್ಲ ಮಾಡ್ಕೊಂಡಿದ್ವಿ. ಸಿಂಪಲ್ಲಾಗಿಯೇ ರೆಡಿ ಮಾಡ್ಕೊಂಡಿದ್ವಿ. ಬಟ್ ಅವನಿಗೆ ಇದೆಲ್ಲ ಏನೂ ಬೇಕಾಗಿದ್ದಿಲ್ಲ. ಬರೀ ನಮ್ಮ ಹತ್ರ ಬಂದು ಆರಾಮ್ಸೆ ಮಾತಾಡಿ ಚಂದ ನಮ್ಮ ಜೊತೆ ನಕ್ಕೊತ ಇರಬೇಕು, ನಮ್ಮ ಜೊತೆ ಇರಬೇಕು ಅನ್ನೋದು ಒಂದು ಆಸೆ. ಊಟ ಏನು ತಿಂತಿ ಏನಿಲ್ಲ ಪ್ರತಿಯೊಂದು ಕೇಳಾಕತ್ತೀವಿ. ನಾ ಅದನ್ನು ತಿನ್ನಲ್ಲ ಇದನ್ನು ತಿನ್ನಲ್ಲ, ಬೇಡ ಬಿಡು ಬೇಡ ಬಿಡು ಮಮ್ಮಿ ಹಿಂಗೆ ಹೇಳಾಕತ್ತಿದ್ದ. ಸೊ ಅವನು ಹಾಗೆ ಹೇಳ್ತಾನೆ ತಗೋ, ಅವ್ನು ಇಷ್ಟದಂತೆ ನಾ ಏನೇನು ಇಷ್ಟ ಐತಲ್ಲ ಸೊ ಅದನ್ನೆಲ್ಲ ಮಾಡಿದ್ರಾತು. ತಾನೇ ಒಂದು ಸ್ವಲ್ಪ ಸ್ವಲ್ಪ ತಿಂದು ಆರಾಮ್ಸೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಅಂಥೇಳಿ ನಾನು ಕೂಡ ಡ್ರೆಸ್ ಚೇಂಜ್ ಮಾಡಲಿಲ್ಲ, ಮತ್ತೆ ಹೋಗೋದಿರ್ತೈತಿ ಮತ್ತೆ ಯಾಕಂಥೇಳಿ. ಈಗ ನಾನು ಒಂದಿಷ್ಟು ಹಿಟ್ಟನ್ನು ನಾದ್ಕೋಕತ್ತೀನಿ. ಮತ್ತು ಇನ್ನೊಂದು ಹೇಳೋದು ಮರೆತೆ, ಹೈಬ್ರಿಡ್ ಚಿಕನ್ ತಂದಿದ್ದರು, ಅವನಿಗೋಸ್ಕರ ಸ್ವಲ್ಪ ಚಿಕನ್ ತಂದು, ಅವನಿಗೆ ಚಿಕನ್ 65 ಅಂದರೆ ಭಾಳ ಇಷ್ಟ ಅಲ್ಲ. ಸೊ ಮನೆಯೊಳಗೆ ಮಾಡ್ತೀವಿ ನಾವು ಯಾವಾಗ್ಲೂ ಪರ್ಫೆಕ್ಟಾಗಿಯೇ ಚಿಕನ್ 65 ಮಾಡ್ಕೊತೀವಿ ಆರಾಮ್ಸೆ, ತೊಂದರೆ ಏನಿಲ್ಲ. ಈ ಟೈಮಲ್ಲಿ ಹೊರಗಡೆದು ತಂದು ತಿನ್ನಿಸೋದು ಸರಿಯಲ್ಲ, ಯಾಕಂದ್ರೆ ಹಾಸ್ಟೆಲ್ಗೆ ಹೋಗ್ತಾನೆ ರಿಟರ್ನ್, ಆ ಟೈಮಲ್ಲಿ ಅವನಿಗೆ ಎಣ್ಣೆ ಪದಾರ್ಥ ತಿಂದು ಹೆಲ್ತ್ ಅಪ್ಸೆಂಟ್ ಆಗಬಾರ್ದು. ಸೊ ಅದು ಕಾರಣದಿಂದ ನಾವು ಹೊರಗಡೆಯಿಂದ ಏನೂ ತರಲಿಲ್ಲ. ಸೊ ಈ ರೀತಿ ಚಿಕನ್ ಸಾಂಬಾರು, <laughs> ಸಾರಿ ಜವಾರಿ ಚಿಕನ್ ಸಾಂಬಾರು ರೆಡಿ ಆಗ್ಯದ. ಸೊ ನಿಮಗೆ ಯಾರ್ಯಾರಿಗೆಲ್ಲ ಚಿಕನ್ ಇಷ್ಟ ಅಂತ ಕಮೆಂಟ್ ಮಾಡಿ ಹೇಳ್ರಿ, ಲೈಕ್ ಮಾಡಿ. ಚಿಕನ್ ಪ್ರಿಯರು, ನಾನ್ ವೆಜ್ ಪ್ರಿಯರು ಲೈಕ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ.
ಇದಾಗಿತ್ತು ನೋಡ್ರಿ ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಹಿಂಗೈತಿ, ಫುಲ್ ಲೆಂತ್ ಆಗಿಬಿಟ್ಟೈತಿ. ಆ್ಯಕ್ಚುಲಿ ಯಾವಾಗಲೂ ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ಕೋತಿದ್ದೆ, ಈ ಸತಿ ಸಖತ್ತಾಗಿ ದೊಡ್ಡದಾಗೈತಿ. ಅದರಲ್ಲೂ ನನ್ನ ದೊಡ್ಡ ಮಗ ಬಂದಾನಲ್ಲ, ಸೊ ಅವ್ನ ವೀಡಿಯೋ ಇಟ್ಕೊಂಡ್ರೆ ಮೆಮೊರೇಬಲ್ ಆಗಿರ್ತದ ಅಂಥೇಳಿ ನಾ ವೀಡಿಯೋನ ಆದಷ್ಟು ದೊಡ್ಡದು ಮಾಡೀನಿ. ಪೂರ್ತಿ ನೋಡಿ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೋತೀನಿ.
ಸರಿ, ಅಲ್ಲೇ ಹೆಂಗೆ ಹಿಕ್ಕೊಳತ್ತಿ ನೋಡೋಣ ದೂರ ಸರಿ. ಫ್ರೆಶ್ ಆಗಿಲ್ಲ. ಕಣ್ಣು.
ಚಿಕನ್ ಫ್ರೈ ಮಾಡ್ಲಿಕ್ಕೆ ಇನ್ನೇನು ಎಣ್ಣೆ ಕಾಯ್ಸಕ್ಕೆ ಇಟ್ಟೀವಿ. ಆರಾಮ್ಸೆ ಈ ಕಡೆ ಚಿಕನ್ದು ಬ್ಯಾಟ್ರ್ ಕೂಡ ಮಸ್ತ್ ನೆಂದದ. ಇದನ್ನು ಫ್ರೈ ಮಾಡ್ಕೊಂಡು ಹುಡುಗರಿಗೆ ಊಟಕ್ಕೆ ಕೊಡೋದು ಅಷ್ಟೇ. ಹುಡುಗರ್ಗೆ ಊಟಕ್ಕೆ ಕೊಟ್ವಿ, ಮಕ್ಕಳೆಲ್ಲ ಮಲಗಿದ್ರು. ನಮ್ಮ ವಿರಾಜ್ ನಿಜ ಹೇಳ್ತೀನಿ, ಊಟ ಉಂಡು ಕೂಡಲೇ ಒಂದು ಸ್ವಲ್ಪ ಹೊತ್ತು ಕೂಡು ಅಂತ ಹೇಳಿದ್ವಿ.
ಏನು ಕೇಳಿಲ್ಲ.
ಅದಾದಮೇಲೆ ಸ್ವಲ್ಪ ಅಡ್ಡಾಗು ಮಲ್ಕೋ,
ಪೆನ್.
ಪೆನ್.
ನಾವು ನೀ ಆರಾಮ್ಸೆ ಮಲ್ಕೋ, ನಾವು ಎಬ್ಬಿಸ್ತೀವಿ, ಆವಾಗ ನಾವು ರಿಟರ್ನ್ ನಿನ್ನ ಕರ್ಕೊಂಡು ಹೋಗ್ತೀವಿ ಅಂತ ಅವನಿಗೆ ಹೇಳಿಬಿಟ್ಟು, ಅವನಿಗೆ ಕೆಲವೊಂದು ಸಾಮಾನುಗಳು ಮತ್ತೆ ಬೇಕಾಗಿತ್ತು.
ये बटरफ्लाई कैसे?
ಪೆನ್ನು ಮತ್ತು ಏನದು ಅವನಿಗೆ ಕೆಲವೊಂದು ಪ್ಯಾಂಟ್, ಕೆಲವೊಂದು ಬಟ್ಟೆ, ಕೆಲವೊಂದು ವಸ್ತುಗಳು ಬೇಕಾಗಿದ್ದವು.
रेड ये SS है, SS नको रे। SS ಏನು ಮತ್ತು ಮೊನ್ನೆ SS ಹೋಯ್ದಂದ್ರೆ ಅವನು
ಸೊ ಅವ್ನಿಗೆ ಏನೇನು ಬೇಕು ಎಲ್ಲನೂ ಈಗ ತಗೊಂಡು ಮನೆಗೆ ಹೋಗ್ತೀವಿ.
ಎಂತ ಸೇಮ್ ಮಾಡ್ತಾನೆ वो कैसा रे टेनिस?
ಬಟ್ ಮನೆಗೆ ಹೋದ ತಕ್ಷಣ ಅವ ಇನ್ನೂ ಮಲಗಿರ್ತಾನೆ. 4:30 ಎಬ್ಬಿಸ್ಬೇಕು. ಎಬ್ಬಿಸಿ ಅವನಿಗೆ 5 ಗಂಟೆ ಅನ್ನೋಷ್ಟ್ರಾಗೆ ರೆಡಿ ಮಾಡ್ಕೊಂಡು ಹೋಯ್ತು.
वो एक लाख, रेड एक लाख, बॉक्स ब्लू एक, रेड एक लाख।
5:30 ಒಳಗಡೆನೆ ಬಿಟ್ಟು ಬರಬೇಕು.
हाँ,
ಸದ್ಯಕ್ಕೀಗ ಚಿಕ್ಕದಾಗಿ ಪುಟ್ಟದಾಗಿ ಶಾಪಿಂಗು ಮಾಡಿಕೊಂಡು ಸ್ಕೂಲ್ಗೇನು ಬಿಡಕ್ಕೆ ಹೋಗಲೇಬೇಕು.
रेड किसमें मिलता है? ये
ಹೆಂಗೆ ಮಾಡತ್ತ ನೋಡೋದು.
ಬಿಡಕ್ಕೆ ಹೋಗಲಿ ಅಂದ್ರೆ ನಡೆಯೋದೇ ಇಲ್ಲ. ಮತ್ತು ಈಗ ಟೈಮ್ ಬಂದ್ಬಿಟ್ಟು 5, 5:15 ಆಗ್ಲಿಕತ್ತಿರ್ಬೇಕು.
ಏ ಬಿಟ್ಟೆ, ಈ ಚೀಲದ ಕಡೆ ಕುಂಡ್ರ ಬಾ ಇಲ್ಲಿ.
ಮಳೆ ಹನಿ ಮಾತ್ರ ಶುರು ಐತಿ, ಹನಿ ಹನಿ ಹನಿ.
ಒಂದ್ಸಲ ಇಲ್ಲೇ ನಿಂದ್ರು.
ಇಲ್ಲೆಲ್ಲ ಬ್ಯಾಗ್ ಕೂಡ ಇಟ್ಟೀನಿ. ಇನ್ನೇನು ಅವ್ರ ಕಡೆಯಿಂದ ಒಂದಿಷ್ಟು ಹಣನೂ, ಅಂದರೆ ಒಂದಿಷ್ಟು ರೊಕ್ಕ ಮತ್ತೆ ತುಂಬಬೇಕಾಗ್ತದೆ.
ಆತ ಅಲ್ಲ.
2 ಸತಿ ತುಂಬಬೇಕು, ಅಂದರೆ ಇನ್ನೂ 2 ಸತಿ ಮತ್ತೊಮ್ಮೆ ತುಂಬ್ಕೋತಾರವರು. ಯಾಕಂದ್ರೆ ಪರಿಚಯದವ್ರಾಗಿದ್ದರಿಂದ ನಾವು ಒಂದು 4 ಸತಿ ದುಡ್ಡನ್ನು ತುಂಬ್ತೇವೆ ಅಂತ ಹೇಳ್ತೀವಿ. 75ರಿಂದ 80,000 ರೂಪಾಯಿ ಅನ್ನೋವರೆಗೂ ಫೀ ಆಗ್ತಿರ್ಬೋದು.
ನನಗೆ ಹೇಳ್ಯಾನ್ರಿ ಮಮ್ಮಿ, ಆ ಸಾಲಾಗ ನಾ ಹೊಡ್ಸ್ಕೊತಿದ್ನಲ್ಲ ಮಮ್ಮಿ, ಇಲ್ಲಿ ಯಾರು ನಂಗೆ ಹೊಡೆದಿಲ್ಲ ನೋಡಿ.
ನನಗೆ ಅಷ್ಟೊಂದು ಗೊತ್ತಿಲ್ಲ.
ಹಿಂಗೆ ನಾವು ಹೇಳಿವಿ, ಇಲ್ಲಿನೇ ಬೇರೆ ಒಂದು ಹೆಸರು ಮಾಡಿದ್ದಿ, ಅಲ್ಲಿ ಸರ್ ಇದಕ್ಕೆ ಅಪೋಸಿಟ್ ಆಗಪ್ಪ ಅಂತ ಹೇಳಿದ್ನಿ ನಾನು.
ಬಟ್ ಈ ಸರ್ ಆ್ಯಕ್ಚುಲಿ ಕಾಮಿಡಿ ಮಾಡಕತ್ತಿದ್ರು. ವಿರಾಜ ಆ್ಯಕ್ಚುಲಿ ಮೊದ್ಲಿನ್ಕಿಂತನೂ ಈಗ ಭಾಳ ಶಾಣೆ ಆಗ್ಯಾನ ಮತ್ತು ಕಿಡಿಗೇಡಿತನ ಬಿಟ್ಟಾನ.
ನಾ ಹೇಳಿದೆ.
ಸೊ ನೀಟ್ನೆಸ್ ಅನ್ನೋದು ಭಾಳ ಆಗ್ಯದ ಅವನ ತಕ ಅಂತೇಳಿ ನಮ್ಗೆ ಅದು ಕೇಳಿ ಭಾಳ ಖುಷಿ ಆಯ್ತು. ಇಲ್ಲಿ ನೀಟಾಗಿರ್ತಾನೆ, ಒಂದು ಸ್ವಲ್ಪನೂ ದಾಂಡ್ಲಿ ಹಾಕಂಗಿಲ್ಲ ಮತ್ತು ಅಭ್ಯಾಸ ಮಾಡ್ತಾನೆ ಅಂತ ಎಲ್ಲ ಅವ್ರು ಹೇಳಿದ ಮೇಲೆ ನಮ್ಗೆ ಇನ್ನಷ್ಟು ಭರವಸೆ ಸಿಕ್ತು, ನನ್ನ ಮಗ ಆರಾಮ್ಸೆ ಕಲಿತಾನೆ ಅಂಥೇಳಿ. ಇಲ್ಲಿ ಕೋಚಿಂಗ್ ಆಗಿದ್ದರಿಂದ ಸೈನಿಕ್ ಮತ್ತು ನವೋದಯ ಕೋಚಿಂಗ್ ಇಲ್ಲಿ ಕೊಡಕತ್ತಾರ. ನಮ್ಮ ಆಸೆ ಸೈನಿಕ್ ಆಗೋದು, ಸೊ ಅವನ ಆಸೆ ಕೂಡ ನಮ್ಮ ಆಸೆನೇ ಆಗೈತಿ. ನೀವೆಲ್ಲರೂ ಕೂಡ ಅವನಿಗೆ ಆಶೀರ್ವಾದ ಮಾಡಬೇಕು. ಅವನಿಗೆ ಸೈನಿಕ್ ಸೆಲೆಕ್ಷನ್ ಆಗಲಿ ಅಂತ ನೀವೆಲ್ಲರೂ ದೇವ್ರ ಹತ್ರ ಬೇಡ್ಕೋರಿ. ಸೊ ಕಮೆಂಟ್ ಮಾಡಿ ಹೇಳ್ರಿ ನನಗೆ ಬೇಡ್ಕೊಂಡೀನಿ ಅಂತೇಳಿ, ನನಗೆ
ಹೆಂಗೆ
फीस फीस
ಭಾಳ ಖುಷಿ ಆಗ್ತದೆ. ಮತ್ತು ಈ ಫಸ್ಟ್ ಮಗ ಅಲ್ಲ, ಸೊ ಫಸ್ಟ್ ಮಗ ಅಂದ ತಕ್ಷಣ ಒಂದನೇ ಮಗನಿಗೆ ಜಾಸ್ತಿ ಆಸೆ ಇಟ್ಕೊಂಡಿರ್ತೀವಿ.
ಹೆಂಗೆ ಇತ್ತು ಗಡಿ, ಹೆಂಗೆ ಅದ ಗಡಿ. ಕವರ್ ಹಾಕ್ಬೇಕಲ್ಲ ಇದಕ್ಕೆ, ಹೆಂಗೆ
ಸೆಕೆಂಡ್ ಮಗನಿಗೆ ಆಮೇಲೆ ನಾವು ಒಂದು ಆಸೆನ ಮತ್ತೆ ಚೇಂಜ್ ಮಾಡಿಕೊಂಡು ಅವನ ಮೇಲೇನೂ ಕೂಡ ಆಸೆ ಇಟ್ಕೊಂಡು ಭಾರ
ಮಾರಿ ಹಿಂಗೆ ಯಾಕೆ ಮಾಡೀನಿ? ಏನು ಟೆನ್ಷನ್ ತಗೋಬಾರ್ದು.
ಅದು ಮುಖ. ಯಾಕಂದ್ರೆ ಇದನ್ನೊಂದು ಎಲ್ಲ ಡ್ಯಾಮೇಜ್
ಹಾಕೋದು ಬಟ್ ಫಸ್ಟ್ ಮಗನ ಮೇಲೆ ಮೊದಲಿರ್ತದೆ, ಸಣ್ಣವನ ಮೇಲೆ ಜರ ಲಾಡ್ಕಿ ಇರ್ತದಲ್ಲ, ಸೊ ಅವನದು ಇನ್ನೂ ವಿಚಾರ ಇಲ್ಲ.
ಏನಾಯ್ತು? ಚಂದಗ.
ಇವಂದು ಈಗ ಸದ್ಯಕ್ಕೆ ವಿಚಾರ ನಡೆದ. ಕೆಲವೊಂದು ಬುಕ್ಸ್ ಬೇಕಾಗಿತ್ತು ಅನ್ನಕತ್ತಿದ್ದ.
ಹಾಂ ಹಾಂ ಹಾಂ
ಸೈನ್ಸ್ ಸೆಲೆಕ್ಷನ್ದು ಒಂದಿಷ್ಟು ಬುಕ್ಸನ್ನು
ಚಾವಿ ಅದ್ರಾಗ ಯಾವ್ದು?
ಇದ್ರಾಗ ಐತಿ.
ಓದ್ಕೋಬೇಕು ಅಂಥೇಳಿ ಒಂದಿಷ್ಟು ಬುಕ್ಸನ್ನು ತೊಗೊಂಡು ಕೊಡಿಸಿದ್ವಿ. ಹಂಗೆ ಅವ್ನಿಗೆ ಏನೇನು ತಂದಿದ್ವಲ್ಲ ಎಲ್ಲನೂ ಕಪಾಟ್, ಇದೇನು ಕಪಾಟ್ ಕೊಟ್ಟಾರಲ್ಲ ಎರಡು ಖಾನೆದು, ಇದಕ್ಕೆ ಚಾವಿ ಇದ್ದಿದ್ದಿಲ್ಲ ಆ್ಯಕ್ಚುಲಿ. ಚಾವಿನೂ ಕೂಡ ಪುಟ್ಟದಾಗಿ ಚಿಕ್ಕದಾಗಿ ಚಾವಿ, ಸುಮ್ಮನೆ ಇನ್ನೇನು ಲಾಕ್ ಐತಿ ಅನ್ನೋ ಅಂದರೆ ಗೊತ್ತಾಗ್ತದೆ.
ಹೆಂಗೆ ತೆಗಿತೈತಿ?
ಕಿತ್ತಿದ್ರೆ ಕಿತ್ತುತ್ತೆ, ಆದ್ರೆ ಲಾಕ್ ಐತಿ ಅನ್ನೋದು ಒಂದು ನಮಗೆ ಮನಸ್ಸಿನಾಗ ಇರ್ತದಲ್ಲ.
ಇದು ಲಾಸ್ಟಿಗೆ ತೆಗ್ಯಾಕತ್ತಿ ಇದು.
ಸೊ ಲಾಕ್ ಹಾಕಿಬಿಟ್ರೆ ಅಂಜಿಕೆ ಇರೋದಿಲ್ಲ. ಏನೇ ವಸ್ತುಗಳು ಮತ್ತು ತಿಂಡಿಗಳು ಆರಾಮ್ಸೆ ಇರ್ತಾವೆ. ಹುಡುಗರು ಹೇಳಕ್ಕೆ ಬರೋಂಗಿಲ್ಲ, ಹುಡುಗ ಬುದ್ಧಿ, ಎಲ್ಲರೂ ಜಗಳ ಆಡೋದು ಮತ್ತು ಒಬ್ರಿಗೊಬ್ರು ಸಾಮಾನು ತೊಗೊಳ್ಳೋದು, ತುಡು ಮಾಡೋದು, ಇದೆಲ್ಲ ಕಾಮನು.
ಇದು ಹಿಂಗ ಇಲ್ಲ
ಕಿತ್ತಾಡಿ ತಿನ್ನೋದು. ಸೊ ಅವಕ್ಕೆ ತಿಳುವಳಿಕೆ ಇರಲ್ಲ.
ಒಂದು ಚಾವಿ ಇಲ್ಲಿ, ಒಂದು ಚಾವಿ ನಿನ್ನ ಹತ್ರ ಇಟ್ಕೊ.
ಎಲ್ಲರೂ ಅವರಷ್ಟಕ್ಕೆ ಅವರು ಸಾಮಾನುಗಳನ್ನು ಸೇಫ್ಟಿಯಾಗಿ ಇಟ್ಕೊಂಡ್ರೆ ಒಳ್ಳೆಯದಲ್ಲ. ಸೊ ಹಾಗಾಗಿ ಸಣ್ಣ ಒಂದು ಕೀಲಿನ ಟ್ರೈ ಮಾಡಾಕತ್ತೀನಿ ನೀಟಾಗಿ
ಒಂದ್ ಚಾವಿ ನೀ ತೋತಿ, ಒಂದ್ ಚಾವಿ ಒಂದ್ ಕಿಲಿ ನೀ.
ಒಂದು ಇಟ್ಕೋತೀನಿ ನಾನು.
ಹೆಂಗೆ ಹಾಕೋದಂತ. ಬಟ್ ಇದ್ರದ್ದು ಲಾಕ್ ಸಿಸ್ಟಮು ವಿರಾಜ್ಗೆ ಗೊತ್ತಿತ್ತು.
ಇದಕ್ಕೆ ಕಿಚನ್ ಹಾಕ ಆಮೇಲೆ. ಇಡು.
ವಿರಾಜ್ ಫಟ್ ಅಂತ ಹಾಕಿಬಿಟ್ಟ.
ನೆಕ್ಸ್ಟ್
ಒಂದು ಚಾವಿ ನನ್ನ ಹತ್ರ, ಇನ್ನೊಂದು ಚಾವಿ ಅವನ ಹತ್ರ ಕೊಟ್ಟೆ. ಒಂದು ಚಾವಿ ಕಳೆದ್ರು ಕೂಡ ನನ್ನ ಹತ್ರ ಇರೋ ಚಾವಿನ ಅವನಿಗೆ ಕೊಟ್ರೆ ಆಯಿತು ಅಂಥೇಳಿ ಅದಕ್ಕೆ ನಾನು ಇವಾಗ ನೀಟಾಗಿ ಇಡ್ಲಾಕತ್ತೀನಿ.
ಒಂದು ನಿಮಿಷ ನಾವು ಹೋಗ್ತೀನಿ ಹಾಕಿಟ್ಟು. ಇವಾಗ ಇಡಿ,
ಕೆಳಗಡೆದು ಒಂದು ಸೆಕ್ಷನ್, ಮೇಲ್ಗಡೆದು ಒಂದು ಸೆಕ್ಷನ್. ಕೆಳಗಡೆದು ಆದಷ್ಟು ಸಣ್ಣ ಪುಟ್ಟ ತಿಂಡಿಗಳನ್ನ ಇಡಬೇಕು ಅಂತ ಟ್ರೈ ಮಾಡಿದೆ.
ಅಲ್ಲೇ ಇರ್ಲ. ಇದು ಚಟ್ನಿ ಅದ ಏನ
ಸೊ ತಿನ್ಸ ಲಾಡು ಮತ್ತು ಚಟ್ನಿ ಈ ರೀತಿ ಎಲ್ಲ ಕೊಟ್ಟಿದ್ದೀನಿ.
ಇದಿಲ್ಲೇ ಇರಲಿ. ಇದು ಬಟ್ಟಿ,
ಅವನಿಗೆ I drops, ಮ್ಯಾಲೆ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ದೆ.
ಬಿಸ್ಕೆಟ್ಸ್ ಎಲ್ಲ ಚಾಕ್ಲೇಟ್ ಬಿಸ್ಕೆಟ್ ನೆಟ್ಟಗದಾವ.
ಆಮೇಲೆ ನನಗೆ ಅನ್ನಿಸ್ತು ಬಿಸ್ಕೆಟ್ಸು, ಒಟ್ಟು ತಿಂಡಿಗಳನ್ನ ಒತ್ತಾಟಿಟ್ಟು, ನೋಟ್ಬುಕ್ಸು, ಪೆನ್ಸು ಒತ್ತಾಟಿ ಇಟ್ಟೆ, ಸಾಬೂನು ಮತ್ತೆಲ್ಲ ಈ ರೀತಿ ಮಿಕ್ಸ್ ಮಾಡಿದರೆ ಸ್ಮೆಲ್ ಬರುತ್ತಲ್ಲ, ಸೊ ಅದಕ್ಕೋಸ್ಕರ ಎಣ್ಣೆ ವಾಸನೆ ಮತ್ತು ಏನದು ಸಾಬೂನು ವಾಸನೆ, ಪೇಸ್ಟು ಇದೆಲ್ಲ ಸ್ಮೆಲ್ ಬರ್ತದೆ ತಿನ್ನೋಕೆ ಅಂತ ಅದಕ್ಕೆ.
ಪೌಡ್ರೆಲ್ಲ ಆಮೇಲೆ ತಗೋತಿಲ್ಲ. ಹಾಂ, ಇಲ್ಲೇ ಹಿಂಗೆ ಇರಲಿ. ಈ ಚೀಲ ಏನು ಬೇಡ ನಿನಗೆ? ಈ ಬಾಟಲ್ ಇಲ್ಲಿಡ್ಲಿ. ನೀರದು ಬೀಳಿಸ್ಬೇಡ ತಿನ್ಸದಾಗ, ನೀರು ಟಚ್ ಆದ್ರೆ ಹಾಳಾಗ್ಬಿಡ್ತದ.
ಮತ್ತು ಸ್ಟೀಲ್ ಬಾಟಲ್ ಕೊಟ್ಟಿದ್ದೆ ಆ್ಯಕ್ಚುಲಿ ವಿರಾಜಿಗೆ, ಅವ್ನಿಗೆ ಯಾಕೋ ಇಷ್ಟ ಆಗಲಿಲ್ಲ. ಸ್ಟೀಲ್ ಬಾಟಲ್ ಬ್ಯಾಡ ಮಮ್ಮಿ, ನನ್ಗೆ ಈ ರೀತಿ ಬಾಟಲ್ ನಂಗೆ ಇಷ್ಟ ಆಗ್ತೈತಿ, ಆರಾಮ್ಸೆ ಕುಡಿಲಿಕ್ಕೆ ಹೆಲ್ಪ್ ಆಗ್ತದೆ ಅಂತ ಹೇಳ್ದೆ.
ಮತ್ತೆ ಡೈರಿ ಇಡು ಅಲ್ಲಿ, ಅಲ್ಲೇ ಇಡು ಡೈರಿ ಇದೆ ಇಲ್ಲಿ, ಆಯ್ತಾ?
ಆ ಡೈರಿ ಏನು ನೋಡಾಕತ್ತಿರಲ್ಲ, ಆ ಡೈರಿ ಒಳಗೆ ಸ್ಕೂಲ್ನವರೇ ಕೊಟ್ಟಾರ.
ಅದು ಚೆನ್ನಾಗಿ ಅದು ಶೂಟ್ ಇದು ಹಿಡ್ಕೊ.
ಅಂದರೆ ಸ್ಕೂಲ್ ಕ್ಯಾಂಟೀನ್ ಒಳಗೆ ಬಿಸ್ಕೆಟು, ಜ್ಯೂಸು, ಸಣ್ಣ ಪುಟ್ಟ ತಿಂಡಿಗಳು, ಚಾಕ್ಲೇಟ್ಸ್ಗಳು ಇಟ್ಟಿದ್ದಾರೆ ಅವರು ಕೂಡ.
ನೋಟ್ಬುಕ್ಕಲ್ಲಿ ಇಡ ಅಲ್ಲಿ ಕೈ ಹಿಡ್ಕೋತೀವಿ ನೋಡಿ.
ಅಂದರೆ ಎಮರ್ಜೆನ್ಸಿಗೆ ಅಂತ ಅವ್ರು ನೋಡಿ ಮಾಡಿಯೇ ಕೊಡ್ತಾರೆ.
ಇಲ್ಲಿ ಮ್ಯಾಲೆ ಯಾರು ಇರ್ತಾರಪ್ಪ ನೀನಾ? ಓಕೆ,
ಕೊಟ್ಟ ತಕ್ಷಣ ಅಲ್ಲೇ ಎಂಟ್ರಿ ಮಾಡ್ತಾರಲ್ಲ, ಸೊ 1 ಮಂತ್ ಆದ ತಕ್ಷಣ ಅದು ಎಷ್ಟು ಅಮೌಂಟ್ ಆಗಿರ್ತದೆ ನಾವು ಆರಾಮ್ಸೆ ಕೊಡ್ಬೋದು ಎಮರ್ಜೆನ್ಸಿಗೆ.
ಹೋಗೋಣ, ಚಲೋ.
ಯಾಕಂದ್ರೆ ನಮಗೆ ಮೇಲೆ ಮೇಲೆ ಹೋಗೋಕ್ಕಾಗಂಗಿಲ್ಲಲ್ಲ. ಸೊ ಸಡನ್ನಾಗಿ ಅವ್ರಿಗೆ ಏನಾರ ತಿನ್ಬೇಕು ಅನ್ಸಿದ್ರೆ ಅಲ್ಲೇ ಆರಾಮ್ಸೆ ತಿನ್ಕೊತಾರೆ. ಹಾಗೆ ವಾರ್ಡನ್ ಹತ್ರ ಎಲ್ಲ ಮಾತಾಡ್ಕೊತ ಇದ್ವಿ. ಒಳಗಡೆ ನಾನು ಹೋಗಬೇಕು ಮತ್ತು ಎಲ್ಲ ರೆಡಿ ಮಾಡಬೇಕು, ಎಲ್ಲ ಮುಗೀತು. ಮುಗಿದು ಬಂದಮೇಲೆ ಆ ಬುಕ್ಸಿಗೆ ಹೆಸರೇ ಹಾಕಿದ್ದಿಲ್ಲ. ಸೊ ಕೂತ್ಕೊಂಡು ಹೆಸ್ರು ಹಾಕ್ತಾಯಿದ್ದಾರೆ. ಸ್ಕೂಲ್ನವರು ಪರಿಚಯ ಇದ್ದರಿಂದ ಆರಾಮ್ಸೆ ಕೂತ್ಕೊಂಡು ಹೆಸರು ಹಾಕಿ ಅವನಿಗೆ ನೀಟಾಗಿ ಒಳಗಡೆ ಬಿಟ್ಟು ಹೋಗೋದು ಅಷ್ಟೇ.
ಹೆಸರು ಹಾಕಲಿಲ್ಲ ಅಂದರೆ ಎಲ್ಲರೂ ಮಿಕ್ಸಪ್ ಆಗಿಬಿಡ್ತದಲ್ಲ ಬುಕ್ಸು. ಸೊ ಅದಕ್ಕೋಸ್ಕರ ನೋಡ್ತಿರ್ಬೋದು ಎಷ್ಟೊಂದು ನೀಟಾಗಿ ಹಾಕ್ಲಿಕತ್ತಾರ ಅವ್ರ ಪಪ್ಪ. ಮ್ಯಾಲೂ ಹಾಕ್ತಾರೆ, ಒಳಗೂ ಹಾಕ್ತಾರೆ, ಈ ರೀತಿಯೂ ಹಾಕ್ತಾರೆ. ಯಾಕಂದರೆ ಸಡನ್ನಾಗಿ ಎತ್ಕೊಂಡ್ರೆ ಇದು ನಮ್ಮದೇ ಅಂತ ಅನ್ನಿಸ್ಬೇಕು, ಅದಕ್ಕೋಸ್ಕರ ಅವರು ಕೂಡ ಹೆಸರೆಲ್ಲ ಕಡೆಯೂ ಹಾಕ್ತಿದ್ದಾರೆ, ಕನ್ಫ್ಯೂಸನ್ ಆಗಬಾರ್ದು ಅಂಥೇಳಿ. ಫೈನಲಾಗಿ ಅವ್ನಿಗೆ ಬಿಡಬೇಕು. ಮಳೆ ಕೂಡ ಜಾಸ್ತಿ ಐತಿ, ನನಗೆ ಇವಾಗ ಬಿಡಬೇಕು ಅಷ್ಟೇ. ಸೊ ಸ್ವಲ್ಪ ಹೊತ್ತು ಹೊರಗಡೆ ನಿಂತ್ಕೊಂಡಿದ್ವಿ. ಇವ ಈ ಥರ ನಿಂತಿದ್ನಲ್ಲ, ಸೊ ಹಂಗೆ ಒಂದು ಚಿಕ್ಕದಾಗಿ <laughs> ವಿಡಿಯೋ ರೀಲ್ಸ್ ಮಾಡಿದೆ.
ಫ್ರೆಂಡ್ಸ್, ಇವತ್ತಿನ ದಿನ ಹೆಂಗೆ ಹೋಯ್ತು ಅಂತ ಗೊತ್ತಾಗಲಿಲ್ಲ. ಮುಂಜಾನೆ ಸಂಡೇ ಶುರುವಾಗಿದ್ದು ಇಷ್ಟು ಜಲ್ದಿ ಸಂಜೆ ಟೈಮ್ ಆಗಿಬಿಡ್ತು. ಸಂಡೇ ಹೆಂಗೆ ಹೋಯ್ತು ಅಂತ ಗೊತ್ತಾಗಲಿಲ್ಲ. ಅದ್ರಾಗ ವಿರಾಜ್ ಇದ್ನ, ನಮಗೆ ಒಂದು ರೀತಿ ಏನೋ ಹೆತ್ತ ಮಕ್ಳಿಗೆ ಇದು ತಂದೆ ತಾಯಿಗೆ ಹೆತ್ತ ಮಕ್ಳು ಸಿಕ್ಕರೆ ಮುಗೀತು, ಬಂಗಾರ ಸಿಕ್ದಂಗೆ ಆಯಿತು. ಸೊ ಒಂದು ಕೆಲವೊಂದು ಬೆಡ್ಶೀಟ್ ಮತ್ತು ತೆಲುಗು ಕವರೆಲ್ಲ ತಂದೆ, ತೊಳಿಬೇಕು ಅವಕ್ಕೆ, ತೊಳ್ಕೊತೀನಿ. ಕ್ಲೀನ್ ಇದ್ದದ್ದು ಬಟ್ಟೆ ಎಲ್ಲ ಹಾಕಿ ಬಂದೆ. ಅದಾದಮೇಲೆ ಬಾಟಲ್ ಮತ್ತು ಚೇಂಜ್ ಮಾಡಿದೆ. ಸ್ಟೀಲ್ ಬಾಟಲ್ ಬೇಡ ಅಂತಂದ್ರೆ ಕುಡಿಲಿಕ್ಕೆ ಕಂಫರ್ಟೇಬಲ್ ಆಗಲ್ಲ ಅಂತ ಬಾಟಲ್ ಚೇಂಜ್ ಮಾಡ್ಕೊಂಡೆ. ಅಲ್ಲ ತೋರಿಸ್ತೀನಿ ಬಾಟಲ್ ಹೆಂಗೈತಂತ. ಇದು ಬಾಟಲ್ ಇದನ್ನ ಅವ ಕೊಟ್ಟ ಬೇಡ ಅಂತ ಹೇಳ್ದ. ಸೊ ಖಾಲಿ ಮಾಡಿದ ಎತ್ತಿಟ್ಕೋಬೇಕು. ಈ ಬಾಟಲ್ ಬೇಡ ಅಂತ ಹೇಳ್ದ. ನಾವು ಸ್ಟೀಲ್ ಬಾಟಲ್ ಕೊಟ್ಟಿದ್ವಿ. ಅದಾದಮೇಲೆ ಒಂದಿಷ್ಟು ಬಟ್ಟೆನ ತೊಳಿಬೇಕು. ಇಷ್ಟು ಒಂದಿಷ್ಟು ಬೆಡ್ಶೀಟು, ಒಂದು ಟವೆಲು, ಒಂದು ಕವರು ತಂದೀನಿ. ಇಲ್ಲಿ ನೋಡ್ತಿರ್ಬೋದು ಖಾಟ ಇಷ್ಟು ಎಲ್ಲ ಬಟ್ಟೆ ತುಂಬ್ಯಾವಲ್ಲ, ಇದು ಯಾವಾಗ ನಾನು ಮಡಚಿಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಮೆಸ್ಸಿ ಆಗಿಬಿಟ್ಟೈತಿ. ಅಂದರೆ ವಿರಾಜನ ಬಟ್ಟೆ ಮತ್ತು ಇವ್ರ ಬಟ್ಟೆನೂ ಕಿತ್ತಾಡ್ಯಾರ ಇವತ್ತು ಯಾವುದೋ ಒಂದು ಟೀ ಶರ್ಟ್ ಸಿಗಲಿಲ್ಲ ಅಂಥೇಳಿ. ನಿಜವಾಗ್ಲೂ ಎಷ್ಟು ನೀಟಾಗಿ ಗಂಡು ಮಕ್ಳು ಬಟ್ಟೆ ಇಟ್ರೂ ಸಾಲಂಗಿಲ್ಲ. ಅವ್ರಿಗೆ ಏನು ಅನ್ಸುತ್ತೋ ಸಿಗಂಗಿಲ್ಲಲ್ಲ, ಸೊ ನೀಟಾಗಿ ಇಟ್ಟಿಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ. ಅದ್ರ ಸಲುವಾಗಿ ಸಿಟ್ಟು ಬರ್ತದೆ ನನಗೆ ಆಗಾಗ. ಸೊ ಇದು ವಾಶ್ ಮಾಡಬೇಕು, ಇಲ್ಲೇ ಎತ್ಬಿಟ್ಬಿಡ್ತೀನಿ. ಸೊ ಈ ಸ್ಟ್ಯಾಂಡ್ ಮೇಲೆ ಎಲ್ಲ ಬಟ್ಟೆ, ಇಷ್ಟು ರಾಶಿ ಬಟ್ಟೆ. ಡೈಲಿ ಸಾಡಿನ ತೊಳಿಲಿಕ್ಕೆ ಕೊಡ್ತೀನಿ, ಬಟ್ ಕೆಲವೊಂದು ಹೊಸ ಸೀರೆನ ನಾನು ತೊಳಿಲಿಕ್ಕೆ ಕೊಡೋದಿಲ್ಲ, ನಾನೇ ತೊಳ್ಕೊಬೇಕು. ಸ್ವಲ್ಪ ನೀರೊಳಗೆ ಹಿಂಡಿ ಅಂತ. ಭಾಳ ನೆನೆಯಿಟ್ರೆ ಎಲ್ಲ ಬಾದಾಗ್ತಾವೆ ಚಲೋ ಚಲೋ ಸಾಡಿ. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ಇದಾಗಿತ್ತು. ಆಮೇಲೆ ಚಟ್ನಿ ಮಾಡಿದ್ನಿ, ಯಾವುದೇ ರೀತಿ ಏನೂ ತೋರಿಸೋದಾಗಲಿಲ್ಲ. ಮತ್ತು ಒಂದಿಷ್ಟು ಏನಿದು ಉಂಡಿನ ಕೊಟ್ಟೆ. ನೋಡ್ತಿರೋದು ಉಂಡೆ ಇದು ಒಂದಿಷ್ಟು ಇಷ್ಟೇ ಉಳಿಸ್ಕೊಂಡೆ. ಇದರ ತುಂಬ ಆಗಿದ್ದು ವಿರಾಜಿಗೆ ಒಂದಿಷ್ಟು ಕೊಟ್ಟೆ. ಮತ್ತು ಇದ್ರಾಗ ನನಗೆ ಬಿಟ್ಟು ಅಂಥೇಳಿ ಒಂದು 4 ಇಡ್ಲಿ ಅಂಥೇಳಿ ಇಟ್ಕೊಂಡೀನಿ. ಅಂದ್ರೆ ನಾಷ್ಟ ಟೈಮ್ನಾಗ ತಿಂತಾನೆ, ಬಿಟ್ಟುಗೆ ಇಷ್ಟ ಆಗ್ತದೆ. ಮುಖ ಎಲ್ಲ ಹಿಂಗೆ ಬಾಡಾಗೈತ್ಲ, ನಿಜ ನಿದ್ದೆ ಬೇಕಾಗೈತಿ ಈಗ, ಅಷ್ಟೊಂದು ಟಯರ್ಡ್ ಆಗಿಬಿಟ್ಟಿದ್ದೀನಿ. ಒಂದು ಮುಂಜಾನಿಂದ ಎದ್ದು ಬಜಾರ್ಗೆ ಹೋಗಿ ಮಾಡಿ ಬಂದು ನಿಜ ಲೈಫ್ ಹೆಂಗೆ ಹೋಗ್ತೈತಲ್ಲ ಗೊತ್ತೇ ಆಗಂಗಿಲ್ಲ. ಲೈಫಲ್ಲಿ ಏನೇ ನಡಿತೈತಿ ಅನ್ನೋದನ್ನು ಅಕ್ಸೆಪ್ಟ್ ಮಾಡಲಿಕ್ಕೆ ಆಗಲ್ಲ, ಅಷ್ಟು ಒಂದು ಸ್ಟ್ರಗಲ್ ಮಾಡಬೇಕಾಗ್ತದೆ ನಿಜ. ಡೈಲಿ ಶಾಲೆಗೆ ಹೋಗೋದಲ್ದ ಈಗ ಮಂತಲ್ಲಿ ಒಂದು ಸತಿ ಈ ರೀತಿ ಇವ್ರದ್ದು ಪೇರೆಂಟ್ಸ್ ಮೀಟಿಂಗ್ ಅಂತ ಇಟ್ಕೊಂಡು ಸೊ ಮಕ್ಕಳಿಗೆಲ್ಲ ಈ ರೀತಿ ನಾವು ಕರ್ಕೊಂಬಂದು ಏನೋ ಒಂದು ರೀತಿ ಹಬ್ಬ. ಈಗ ತಿಂಗಳಿಗೆ ಒಂದು ಸತಿ ಹಬ್ಬ ನಮಗೆ, ನಮ್ಮ ಮಗ ಒಂದು ಸಿಗ್ತಾನೆ ಆವತ್ತೇ ಹಬ್ಬ. ಸೊ ಯಾರ್ಯಾರೆಲ್ಲ ಹಾಸ್ಟೆಲ್ಗೆ ಸೇರಿಸಿದ್ದೀರಾ ಕಮೆಂಟ್ ಮಾಡಿ. ಹಾಸ್ಟೆಲ್ಗೆ ಸೇರಿಸೋ ಉದ್ದೇಶ ಇಷ್ಟೇ, ಒಳ್ಳೆ ಎಜುಕೇಷನ್ ಮಕ್ಳಿಗೆ ಸಿಗ್ತೈತಿ. ಮನೆಯಲ್ಲಿಯೇ ಕುಂತು ಓದ್ತಾರೆ ಮಾಡ್ತಾರೆ ಅಂತ ಅಂದ್ಕೊಂಡ್ರೆ ಸುಳ್ಳು ಮಾತು. ಯಾಕಂದರೆ ಈಗ ಜನ್ರೇಷನ್ ಹೆಂಗೆ ಬಂದೈತಂದ್ರೆ ಮನೆ ಒಳಗೆ ಕುಂತು ಓದಂಗಿಲ್ಲ ಮಕ್ಕಳು. ಅದರ್ಸ್ ಒಂದಿಷ್ಟು ಹೋಮ್ವರ್ಕನ್ನು ಮಾಡ್ತಾರೆ, ಮೊಬೈಲ್ ಹಿಡ್ಕೋತಾರೆ, ಒಂದು ಸ್ವಲ್ಪ ಓದ್ತಾರೆ, TV ನೋಡ್ತಾರೆ, ಇಲ್ಲಾಂದರೆ ಸ್ವಲ್ಪ ಅಭ್ಯಾಸ ಮಾಡ್ತಾರೆ, ಮತ್ತು ಯಾರ್ಯಾರು ನೆಂಟರು ಬೀಗರು ಅಂತ ಅವ್ರ ಜೊತೆ ಮಾತಾಡ್ಕೊತ ಫಾಲ್ತು ಟೈಮ್ ವೇಸ್ಟ್ ಮಾಡ್ತಾರೆ. ಸೊ ಅದೆಲ್ಲ ಅವಾಯ್ಡ್ ಮಾಡಬೇಕಂದ್ರೆ ಹಾಸ್ಟೆಲಿಗೆ ಸೇರಿಸಿದ್ರೆ ಏನಾಗ್ತದೆ, ಸೊ ಅವರು ರುಟೀನ್ ಏನಿರ್ತದಲ್ಲ, ಸೊ ಅಭ್ಯಾಸ ಮಾಡಬೇಕು ಅಭ್ಯಾಸ ಮಾಡಬೇಕು ಅನ್ನೋದು ಮೈಂಡಲ್ಲಿ ಸೆಟ್ ಆಗ್ತದೆ. ಹೋಗ್ತಾ ಹೋಗ್ತಾ ಎಲ್ರಿಗೂ ಎಲ್ಲ ರೀತಿಯೂ ರೂಢಿ ಆಗ್ತದೆ. ಮಕ್ಕಳ ಫ್ಯೂಚರ್ ಸಲುವಾಗಿ ನಾವು ಹಾಸ್ಟೆಲ್ಗೆ ಸೇರಿಸಲೇಬೇಕು. ಮತ್ತು ಇನ್ನು ಕೆಲವೊಂದು ಹುಡುಗರು ಇರ್ತಾವೆ, ಸೊ ಮನೆಯಲ್ಲಿಯೇ ಏನೋ ಓದಿ ದೊಡ್ಡವರಾಗಿ ಏನೋ ಒಂದು ಗುರಿ ಮುಟ್ತಾರೆ, ಅದು ಅವ್ರ ಹಣೆ ಬರ. ಹಾಗಂತ ಬಿಟ್ಟರೆ ಒಂದಿಷ್ಟು ಹಣೆ ಬರಗಳು ಕೆಟ್ಟಿದ್ದಾವೆ. ಉದಾಹರಣೆಗಾಗಿ ಸಾಕಷ್ಟು ಅದಾವ, ನೀವು ನೋಡಿರ್ಬಹುದು. ಅದರ ಸಲುವಾಗಿ ಬೇಡಪ್ಪ, ಯಾಕೆ ರಿಸ್ಕ್ ಜೀವನದಲ್ಲಿ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಸಣ್ಣ ಮಕ್ಕಳಿದ್ದಾಗ ನಾವು ಬುದ್ಧಿ ಹೇಳಬೇಕು. ಸಣ್ಣ ಒಂದು ಅಗಿ ಇದ್ದಾಗನೇ ಅದಕ್ಕೆ ನೀಟಾಗಿ ಒಂದು ಕಡ್ಡಿ ಇಟ್ಟು ಅದಕ್ಕೆ ನೆಟ್ಟಗೆ ಬೆಳೆಯಲ್ಲ ಹೆಂಗೆ ಸಹಾಯ ಮಾಡ್ತದಲ್ಲ ಒಂದು ಕಡ್ಡಿ ಇಟ್ಟಾಗ, ಅದೇ ರೀತಿ ಇದನ್ನು ಕೂಡ ನಾವು ಗಿಡಕ್ಕೆ ಚಲೋತ್ತಾಗಿ ನೀರು ಹಾಕಿ ಒಂದನ್ನು ಕಡ್ಡಿ ಸಪೋರ್ಟಾಗಿ ಕೊಟ್ಟು ಅದನ್ನು ನೀಟಾಗಿ ಬೆಳೆಸಿದಾಗ ಎತ್ತರ ನೀಟಾಗಿ ಬೆಳೆದು ಚಂದವಾಗಿ ಬೆಳೆದ್ರೆ ಕಾಯಿ ಹಣ್ಣು ಎಲ್ಲ ಹೂವು ಕೊಡ್ತದೆ. ಹಾಗೇನೆ ಮಕ್ಕಳು ಕೂಡ ಎಲ್ಲನೂ ಒಳ್ಳೆಯದಾಗತ್ತೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching, take care, bye bye. ಹೊಸದಾಗಿ ನನ್ನ ಚಾನಲ್ಗೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ.